30 ಅಡಿ ಶೆಡ್ ಮಾಡೋಕ್ಕೆ ಸುಮಾರು ಒಂದು 10 ಲಕ್ಷ ಕಾಸ್ಟ್ ಬರುತ್ತೆ.
ಹಾಂ,
ಇವಾಗ 10 ಲಕ್ಷ ಕಾಸ್ಟ್ ಬರುತ್ತೆ.
10 ಲಕ್ಷ ಬರ್ತದೆ. ಹಾಂ
ಬೋರು, ಕರೆಂಟು, TC, ಈ ಶೆಡ್ ನಿರ್ಮಾಣ ಮಾಡೋಕ್ಕೆ ಅಷ್ಟು ಬಂದೇ ಮಾಡ್ತೀವಿ ಅನ್ನೋದು ದೊಡ್ಡದಲ್ಲ.
ಹಾಂ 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 ಬರುತ್ತೆ. ಹಾಂ
ಶೆಡ್ ನಿರ್ಮಾಣ ಮಾಡಿದ ಮೇಲೆ 10 ಲಕ್ಷ ಇನ್ವೆಸ್ಟ್ ಮಾಡಿದ ಮೇಲೆ ಅದ್ರಲ್ಲಿ ಕಷ್ಟಪಟ್ಟು ಕೆಲಸ ಮಾಡೋಂಗಿದ್ರೆ ಮಾತ್ರ ಮಾಡಬೇಕಾಗ್ತೈತಿ.
ಹಾಂ. ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಬಂದ್ಬಿಟ್ಟು ಅಜ್ಜಂಪುರ ತಾಲೂಕು ಶಿವನಿ ಹೋಬಳಿ ಶಿವನಿ ಗ್ರಾಮದಲ್ಲಿದ್ದೀವಿ. ಇವತ್ತೇನೆಂದರೆ ನಾವು ಒಬ್ಬ ಚಿಕ್ಕ ರೈತ ಯಾವ ರೀತಿ ಒಂದು ಪೌಲ್ಟ್ರಿ ಫಾರ್ಮ್ ಮಾಡ್ಕೊಂತ ಯಾವ ರೀತಿ ಒಂದು ಜೀವನ ಸಾಗಿಸ್ತಿದ್ದಾನೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಪೌಲ್ಟ್ರಿ ಫಾರ್ಮಲ್ಲಿ ಅತಿ ಮುಖ್ಯವಾಗಿ ಏನೇನು ಮಾಡಬೇಕು, ಮೊದಲು ಪ್ರಾರಂಭ ಯಾವ ರೀತಿ ಮಾಡಬೇಕು ಮತ್ತು ಶೆಡ್ ಯಾವ ಥರ ನಿರ್ಮಾಣ ಮಾಡಬೇಕು, ಒಂದು ಕಂಪ್ನಿಗೆ ಯಾವ ರೀತಿ ಟೈಅಪ್ ಆಗಬೇಕು ಅನ್ನೋದು ಈ ವಿಡಿಯೋ. ಹಾಂ, ನಮಸ್ತೆ
ಹ್ಞೂ ಹೇಳಿ ಸರ್.
ಸರ್, ನಿಮ್ಮ ಹೆಸರು ಮತ್ತು ನಿಮ್ಮ ಊರ ಹೆಸರು?
ನಮ್ಮ ಹೆಸರು ಮೋಹನ್ ಅಂತ ಹೇಳ್ಬಿಟ್ಟು, ನಮ್ಮೂರು ಶಿವನಿ, ಅಜ್ಜಂಪುರ ತಾಲೂಕು ನಮ್ಮದು.
ಹಾಂ ಹಾಂ ಹಾಂ, ನೀವು ಇಲ್ಲಿ ಯಾವ ರೀತಿ ಕೋಳಿ ಫಾರಮ್ ಯಾವ ರೀತಿ ಸ್ಟಾರ್ಟ್ ಮಾಡಿದ್ರಿ?
ಸರ್, ಸುಮಾರು ಒಂದು 8 ವರ್ಷದ ಹಿಂದೆ ಕೆಲವು ಕಡೆ ಓಡಾಡ್ತಾ ಇದ್ವಿ.
ಹಾಂ ಹಾಂ
ಏನೋ ಒಂದು ಬಿಸ್ನೆಸ್ ಮಾಡಬೇಕು ಅಂತ ಇರುತ್ತಲ್ಲ, ಆವಾಗ ಏನು ಮಾಡೋದು ಏನಾರು ಒಂದು ಮಾಡಬೇಕು ಅಂತ ಹೇಳ್ಬಿಟ್ಟು ಅವಾಗ ಇಲ್ಲೆಲ್ಲ ನೋಡ್ಕೊಂಬಂದ್ಬಿಟ್ಟು ಶೆಡ್ಡು ನೋಡ್ಕೊಂಬಂದ್ವಿ.
ಹಾಂ ಹಾಂ
ಆವಾಗಿಂದ ನಮಗೆ ಕೋಳಿ ಫಾರಮ್ಮು ಒಂದು ನಿರ್ಮಾಣ ಮಾಡಬೇಕು ಅಂತೇಳಿ ನಮ್ಮ ತಲೆಗೆ ಬಂತು.
ಹಾಂ
ಅವಾಗ ಇದರಿಂದ ಆದಾಯ ಹೆಂಗಿರುತ್ತೆ, ಶೆಡ್ ನಿರ್ಮಾಣ ಹೆಂಗೆ ಮಾಡಬೇಕು, ಇದನ್ನು ಯಾವ ರೀತಿ ಕಟ್ಟಬೇಕು ಅನ್ನೋದ ಒಂಚೂರು ಅಲ್ಲಿ ಇಲ್ಲಿ ನೋಡಿದ್ವಿ.
ಹಾಂ ಹಾಂ ಹಾಂ. ಇವಾಗ ನೀವು ಫಸ್ಟಿಗೆ ನೀವು ಕೋಳಿ ಫಾರಮ್ ಸ್ಟಾರ್ಟ್ ಮಾಡ್ಬೇಕಂದ್ರೆ ಯಾವುದು ಫಸ್ಟ್ ಸ್ಟೇಜ್ ಏನಿರ್ತೈತಿ ನಿಮಗೆ?
ಹಾಂ, ಫಸ್ಟ್ ಸ್ಟೇಜ್ ಏನಿರುತ್ತೆ ಅಂದರೆ ಸರ್, ಮೊದಲನೇದಾಗಿ ಊರಿಂದ ಹೊರಗಿರಬೇಕು ಜಮೀನು.
ಹಾಂ ಹಾಂ ಹಾಂ
ಊರಿಂದ ಹೊರಗಿದ್ದು ಆ ಜಮೀನಿಗೆ ರೋಡ್ ಕರೆಕ್ಟ್ ಇರಬೇಕು.
ಹಾಂ
ರೋಡು, ಕರೆಂಟು, ಈ ಬೋರ್ವೆಲ್ ವ್ಯವಸ್ಥೆ ಕರೆಕ್ಟಾಗಿರಬೇಕು.
ಹಾಂ ಹಾಂ ಹಾಂ
ಆವಾಗ ಒಂದು ಕೋಳಿ ಫಾರಂ ನಿರ್ಮಾಣ ಮಾಡೋಕ್ಕೆ ಅನುಕೂಲವಾಗಿರುತ್ತೆ ಸರ್.
ಹಾಂ ಹಾಂ
ಯಾಕೆ ಅಂದರೆ ಫೀಡ್ ಗಾಡಿ ಬರುತ್ತೆ, ಮರಿ ಗಾಡಿ ಬರುತ್ತೆ, ಆಮೇಲೆ ಕೋಳಿ ಲಿಫ್ಟ್ ಆಗ್ತವೆ, ಕೋಳಿ ತುಂಬ್ಕೊಂಡು ಹೋಗ್ಬೇಕಲ್ಲ.
ಹಾಂ ಹಾಂ
ಆವಾಗ ರೋಡ್ಸ್ ಕರೆಕ್ಟ್ ಇದ್ರೆ ಮಾತ್ರ ಮಳೆಗಾಲದಲ್ಲಿ, ಈಗೇನೋ ಬೇಸಿಗೆಕಾಲದಲ್ಲಿ ಎಲ್ಲಿ ಬೇಕಾದ್ರೂ ಹೋಗ್ತವೆ, ಮಳೆಗಾಲದಲ್ಲಿ ಮಾತ್ರ ರೋಡ್ ಕರೆಕ್ಟ್ ಇದ್ರೆ ಮಾತ್ರ ಹೋಗೋಕ್ಕೆ ಸಾಧ್ಯ.
ಹಾಂ ಹಾಂ
ಇಲ್ದಂಗಿದ್ರೆ ಏನಾಗುತ್ತೆ ಅಂದರೆ ಸಮಸ್ಯೆ ಆಗುತ್ತೆ.
ಹಾಂ ಹಾಂ ಹಾಂ. ಇವಾಗ ಶೆಡ್ ಮಾಡಬೇಕು ಅಂದರೆ ಯಾವ ರೀತಿ ಸ್ಟಾರ್ಟ್ ಮಾಡ್ಬೇಕಣ್ಣ ಶೆಡ್ ಇವಾಗ?
ಹ್ಞೂ ಸರ್, ಇವತ್ತು ಶೆಡ್ ಸ್ಟಾರ್ಟ್ ಮಾಡಬೇಕು ಅಂದರೆ ಪೂರ್ವ ಪಶ್ಚಿಮ ಇರಬೇಕು ಜಮೀನು.
ಹಾಂ ಹಾಂ ಹಾಂ
ಹಿಂಗೆ ಲೆಂತ್ ಜಾಸ್ತಿ ಇರಬೇಕು, ಪೂರ್ವ ಪಶ್ಚಿಮ.
ಹಾಂ
ಪೂರ್ವ ಪಶ್ಚಿಮ ಇರಬೇಕು.
ಹಾಂ
ಬಂದುಬಿಟ್ಟು ಒಂದು 5,000 ಕೆಪಾಸಿಟಿ ಮಾಡ್ತೀವಿ ಅಂತಂದರೆ ಒಂದು 25 ಅಡಿ ಅಗಲ, ಒಂದು 220 230 ಅಡಿ ಉದ್ದ ಇರಬೇಕಾಗುತ್ತೆ ಶೆಡ್ಡು.
ಹಾಂ ಹಾಂ 230 ಅಡಿ.
220ರಿಂದ 230 ಅಡಿ ಬೇಕಾಗುತ್ತೆ.
ಹಾಂ
ಇವತ್ತೇನಪ್ಪ ಇಷ್ಟು 230 ಅಡಿ ಶೆಡ್ ಮಾಡೋಕ್ಕೆ ಸುಮಾರು ಒಂದು 10 ಲಕ್ಷ ಕಾಸ್ಟ್ ಬರುತ್ತೆ.
ಹಾಂ,
ಇವಾಗ 10 ಲಕ್ಷ ಕಾಸ್ಟ್ ಬರುತ್ತೆ.
10 ಲಕ್ಷ ಬರ್ತದೆ. ಹಾಂ
ಬೋರು, ಕರೆಂಟು, TC, ಈ ಶೆಡ್ ನಿರ್ಮಾಣ ಮಾಡೋಕ್ಕೆ ಅಷ್ಟು ಬಂದೇ ಬರುತ್ತೆ.
ಹಾಂ ಹಾಂ ಹಾಂ. ಶೆಡ್ ಪ್ರಾರಂಭ ಮಾಡಿದ್ರಿ, ಮೊದಲು ಶೆಡ್ ಕಟ್ತೀರಾ? ಯಾವ ರೀತಿ ಇವಾಗ ಮಾಮೂಲಿ ಶೀಟ್ ಹಾಕಿ ಮಾಡ್ತಾರೋ ಏನು ಎಲ್ಲ ಹಂಚಾಕಿ ಮಾಡ್ತೀರಣ್ಣ?
ಹಂಚಾಕಿ ಮಾಡಿದ್ರು ಒಳ್ಳೇದೇ, ಶೀಟ್ ಹಾಕಿ ಮಾಡಿದ್ರು ಒಳ್ಳೇದೇ, ಏನು ಸಮಸ್ಯೆ ಇರಲ್ಲ.
ಹಾಂ
ಏನಪ್ಪ ಅಂತಂದರೆ ಶೆಡ್ಡು ಬಿಗಿ ಇರಬೇಕು, ಕಲ್ಕಂಬ ಹಾಕಬೇಕು. ಇಲ್ಲ ಅಂತಂದರೆ ಈ ಕಬ್ಬಣದ್ದು ಬರುತ್ತಲ್ಲ, ಆಂಗ್ಲರ್ ಹಾಕಿ ಮಾಡ್ಬೋದು, ಏನು ಸಮಸ್ಯೆ ಇಲ್ಲ.
ಹಾಂ ಹಾಂ
ಏನಪ್ಪ ಅಂದರೆ ಇದು ಹಂಚಾಕಿ ಮಾಡಿದರೆ ಕಾಸ್ಟ್ ಜಾಸ್ತಿ ಬರುತ್ತೆ, ಕೆಲಸ ಜಾಸ್ತಿ ಇರುತ್ತೆ.
ಹಾಂ ಹಾಂ
ಈ ಶೀಟು ಅಂತಂದರೆ ಒಂದು ಸ್ವಲ್ಪ ಕಾಸ್ಟ್ ಕಡಿಮೆ ಆಗುತ್ತೆ.
ಹಾಂ ಹಾಂ. ಇವಾಗ ಶೀಟ್ ಆದ್ಮೇಲೆ ನೆಕ್ಸ್ಟ್ ಇವಾಗ ಒಳಗೆಲ್ಲ ನಾವು ಇವಾಗ ನೋಡ್ತಾ ಇದೀವಿ, ಇಲ್ಲಿ ಇವೆಲ್ಲ ಇದಾವಲ್ಲ, ಇವನ್ನೆಲ್ಲ ಯಾವ ರೀತಿ ತರ್ತೀರಾ?
ಎಕ್ವಿಪ್ಮೆಂಟ್ಸ್ ಇದಾವಲ್ಲ ಇವು, ಇದಕ್ಕೇನು ಎಕ್ವಿಪ್ಮೆಂಟ್ಸ್ ಇದೆ ಕೋಳಿ ಫಾರಮ್ ಒಳಗೆ ಜೋಡಿಸೋದು, ಇದು ಕಾಳು ತಿನ್ನೋ ಫೀಡ್ ಬಾಕ್ಸ್ ಆಗಲಿ, ನೀರು ಕುಡಿಯೋ ನಿಪ್ಪಲ್ಲಾಗಲಿ, ಚಿಕ್ಕ ಫೀಡ್ರು, ಚಿಕ್ಕ ಡ್ರಿಂಕರು ಎಲ್ಲ ಬೆಂಗಳೂರಿಂದ ತರೋವು.
ಹಾಂ ಹಾಂ ಹಾಂ
ಬೆಂಗಳೂರಲ್ಲೇ ಜಾಸ್ತಿ ಸಿಗೋದಿದು, ಎಲ್ಲ ಕಂಪ್ನಿಲಿ ಸಿಗಲ್ಲ, ಬೇರೆ ಕಡೆ ಪರ್ಚೇಸ್ ಮಾಡೋದು ದೊಡ್ಡ ದೊಡ್ಡ ಅಂಗಡಿಗಳು ಇರ್ತವೆ, ಅಲ್ಲಿಂದ ಇವನ್ನ ತರಿಸ್ಕೊಂತೀವಿ.
ಹಾಂ. ಎಲ್ಲ ಕಂಪ್ನಿಯಲ್ಲಿ ಸಿಗ್ತಾವ? ಹಾಂ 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 ಹಾಂ. ಇವಾಗ ಇವೆಲ್ಲ ಅಣ್ಣ, ಇವೆಲ್ಲ ಇವಾಗ ನೀವು 10 ಲಕ್ಷ ಅಂತ ಹೇಳಿದ್ರಲ್ಲ, ಈ 10 ಲಕ್ಷದೊಳಗೆ ಇವೆಲ್ಲ ಬರ್ತಾವೋ ಏನು ಮತ್ತೆ ನೀವು ಎಕ್ಸ್ಟ್ರಾ ಇನ್ವೆಸ್ಟ್ ಮಾಡ್ಬೇಕಾ?
ಇಲ್ಲ 10 ಲಕ್ಷ 1 ಲಕ್ಷ ವೇರಿಯೇಷನ್ ಆಗುತ್ತೆ. ನಾವು ಯಾವ ರೀತಿ ಒಂದು ಪ್ಲ್ಯಾನ್ ಇಟ್ಕೊಂಡು ಮಾಡ್ತೀವೋ ಆ ರೀತಿ ಮಾಡಿದರೆ ಒಂದು 10 ಲಕ್ಷದಲ್ಲಿ ಮುಗಿಯುತ್ತೆ.
ಹಾಂ ಹಾಂ
ಇಲ್ಲ ಸುಮ್ಮನೆ ಯಾರೋ ಒಬ್ಬ ಅವನೊಂದು ಹೇಳ್ತಾನೆ ಇವನೊಂದು ಹೇಳ್ತಾನೆ ಅಂತ ಯಾವ ಥರ ಈ ಕಬ್ಬಣ ಜಾಸ್ತಿ ಹಾಕೋದು ಎಲ್ಲ ಏನೇನೋ ಮಾಡೋಕೆ ಹೋದರೆ ಏನಾಗುತ್ತೆ, 1 ಲಕ್ಷ 2 ಲಕ್ಷ 3 ಲಕ್ಷನೂ ಜಾಸ್ತಿ ಆಗ್ತಾ ಹೋಗ್ತೈತಿ.
ಹಾಂ. ಹೆಚ್ಚು ಕಮ್ಮಿ. ಹಾಂ
ಇದನ್ನು ಬೇರೆ ಕಡೆ ಒಂದು ಫಾರಮ್ ಮಾಡಬೇಕು ಅಂದರೆ ಬೇರೆ ಕಡೆ ನೋಡಿ ಯಾವ ರೀತಿ ಮಾಡಿದರೆ ಒಂದು 4 ಫಾರಮ್ ಅಡ್ಡಾಡಿದರೆ ಅದಕ್ಕೆ ಅವನಿಗೊಂದು ಐಡಿಯಾ ಬರುತ್ತೆ ಯಾವ ರೀತಿ ಮಾಡ್ಬೋದು ಅಂತ.
ಹಾಂ.
ಈಗ ಮನೆ ಕಟ್ಟೋದಾದರೆ ಒಂದು ಒಳ್ಳೆ ಕಲ್ಲು ಏನೋ ತರ್ತೀವಿ, ಅದೇನೋ ಮಾಡ್ಬೋದು, ಅದು ನಾವು ಒಂದು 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 100 ವರ್ಷ ಬದುಕಕ್ಕೆ ಮಾಡ್ತೀವಿ. ಫಾರಮ್ ಏನು ನಾವು ದುಡಿಮೆ ಮಾಡೋಕೆ ಮಾಡ್ತೀವಿ, ಕಾಸ್ಟ್ ಕಡಿಮೆ ಮಾಡಿ ನಾವು ಲಾಭ ಮಾಡ್ಕೊಬೇಕಷ್ಟೇ.
ಲಾಭ ಚೆನ್ನಾಗಿ ತೆಗಿಬೋದು. ಇವಾಗ ಅಣ್ಣ ಇವೆಲ್ಲ ಇವು ಯಾವ ಯಾವ ರೀತಿ ನೀರಿನವು ಯಾವ ಥರ ಇದಾವೆ ಮತ್ತೆ ಫೀಡೆಲ್ಲ ಯಾವ ರೀತಿ ಕೊಡ್ತೀರಾ?
ಇದೈತಲ್ಲ, ಇದು ನೀರಿನ ನಿಪ್ಪಲ್ಲು ಅಂತ ಹೇಳ್ಬಿಟ್ಟು, ಇದು ಕೋಳಿ ಕುಡಿಯುತ್ತೆ, ಇದರಲ್ಲೇ ಕುಡಿಯುತ್ತೆ, ನೀರು ಗಲೀಜಾಗಲ್ಲ, ನೀರು ವೇಸ್ಟ್ ಆಗಲ್ಲ, ಫಾರಮ್ಮಲ್ಲಿ ಯಾವುದೇ ಥರ ಇದಾಗಲ್ಲ.
ಹಾಂ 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 ಹಾಂ
ಏನಾಗಲ್ಲ ಅಂತಂದರೆ ಈ ಹಸಿ ಆಗುತ್ತಲ್ಲ, ಈ ಹಸಿ ಏನಾಗಲ್ಲ.
ಹಾಂ ಹಾಂ
ಇವಾಗೇನು ಬೇಸಿಗೆ ಕಾಲ ಅಲ್ಲ, ಇವಾಗ ಏನು ಕಾಣಿಸಲ್ಲ.
ಹಾಂ
ಮಳೆಗಾಲ ದಿವಸದಲ್ಲಿ ಏನಾಗುತ್ತೆ, ಶೀತ ಜಾಸ್ತಿ ಆಗುತ್ತೆ.
ಹಾಂ ಹಾಂ
ಶೀತ ಜಾಸ್ತಿ ಆದರೆ ಕೋಳಿಗಳಿಗೆ ಒಂಚೂರು ವೆಯ್ಟ್ ಲಾಸ್ ಆಗುತ್ತೆ.
ಹಾಂ
ಅದಕ್ಕೆ ಏನು ಮಾಡ್ತೀವಿ, ನಿಪ್ಪಲ್ ಸಿಸ್ಟಮ್ ಮಾಡ್ತೀವಿ.
ಹಾಂ. ನಿಪ್ಪಲ್ ಸಿಸ್ಟಮ್ ಅಂದರೆ ಅದು ಯಾವ ರೀತಿ ವರ್ಕ್ ಆಗುತ್ತಣ್ಣ?
ಕೋಳಿ ಅದನ್ನು ಕುಕ್ಕಿದ್ರೆ ಮಾತ್ರ, ಕೊಕ್ಕಲ್ಲಿ ಕುಕ್ಕಿದ್ರೆ ಮಾತ್ರ ನೀರು ಬರುತ್ತೆ, ಇಲ್ಲ ಅಂದರೆ ಬರಲ್ಲ.
ಹಾಂ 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 ಹಾಂ.
ಅದು ನಿಪ್ಪಲ್ ಅಂತ ಹೇಳ್ಬಿಟ್ಟು ಅದು
ಹಾಂ, ಕೋಳಿ ಮುಟ್ಟಿದ್ರೆ ಮಾತ್ರ ನೀರು ಬರುತ್ತಾ?
ಕೋಳಿ ಮುಟ್ಟಿದ್ರೆ ಮಾತ್ರ ಬಾಯಿಗೆ ನೀರು ಬರುತ್ತೆ, ಇಲ್ಲದ್ರೆ ನೀರು ಬರಲ್ಲ.
ಹಾಂ ಹಾಂ. ಇದು ಬಿಟ್ಟರೆ ಬೇರೆ ಯಾವ್ದಾದ್ರು ಮೆಥಡ್ ಇದೆಯಾ?
ಡ್ರಿಂಕರ್ ಅಂತಿದೆ.
ಹಾಂ, ಡ್ರಿಂಕರ್ ಯಾವ ರೀತಿ ಉಪಯೋಗಿಸ್ತೀರಾ?
ಡ್ರಿಂಕರ್ ಅಂತಂದರೆ ನಮ್ದು ಆ ಕಡೆ ಶೆಡ್ಡಲ್ಲಿದೆ ಡ್ರಿಂಕರು.
ಹಾಂ
ಅದರಲ್ಲಿ ಅಂದರೆ ಅದ್ರಲ್ಲಿ ಕೋಳಿ ಸಫಿಷಿಯೆಂಟ್ ನೀರು ಹಾಕ್ತೈತಿ. ಏನಪ್ಪ ಫಾರ್ಮರಿಗೆ ಒಂದು ಸ್ವಲ್ಪ ಅದ್ರಲ್ಲಿ ಕೆಲಸ ಜಾಸ್ತಿ ಇರುತ್ತೆ.
ಹಾಂ ಹಾಂ
ಅದು ಆ್ಯಕ್ಚುಲಿ ಹೇಳ್ಬೇಕು ಅಂದ್ರೆ ಒಳ್ಳೇದದು ಡ್ರಿಂಕರು.
ಹಾಂ
ಇದೇನು ನಾವು ಫಾರ್ಮರು ಕೆಲಸ ಕಡಿಮೆ ಮಾಡ್ಕೊಳ್ಳೋಕ್ಕೆ ಒಂದು ಸ್ವಲ್ಪ ಇದನ್ನೇ ಮಾಡ್ತೀವಿ, ನಿಪ್ಪಲ್ ಸಿಸ್ಟಮ್ ಅಳವಡಿಸಿದ್ದೀವಿ.
ಹಾಂ ಹಾಂ ಹಾಂ. ಫೀಡ್ ಎಲ್ಲ ಕೊಡೋದಾದ್ರೆ ಯಾವ ರೀತಿ ಕೊಡ್ತೀರಣ್ಣ?
ಫೀಡು ಎಲ್ಲ ಚಿಕ್ಕ ಫೀಡ್ರಲ್ಲಿ ಕೊಡ್ತೀವಿ. ಈ ಥರ ಮರಿ ಬಂದಾಗ ಈ ಥರ ಚಿಕ್ಕ ಫೀಡ್ರಲ್ಲಿ ಕೊಡ್ತೀವಿ.
ಹಾಂ ಹಾಂ
ಏಜ್ ಆಗ್ತಾ ಆಗ್ತಾ ಈ ದೊಡ್ಡ ಫೀಡ್ರಿಗೆ ಹಾಕ್ತೀವಿ.
ಹಾಂ
ಆಮೇಲೆ 15 ದಿವಸ 20 ದಿವಸ ಆದಮೇಲೆ ಚಿಕ್ಕ ಫೀಡ್ರು ಚಿಕ್ಕ ಡ್ರಿಂಕರು ಎಲ್ಲ ಎತ್ತು ಬಿಡ್ತೀವಿ.
ಹಾಂ ಹಾಂ
ಆವಾಗ ಇದರಲ್ಲೇ ಫೀಡ್ ತಿಂತವೆ, ನಿಪ್ಪಲಲ್ಲಿ ನೀರು ಕುಡಿತವೆ.
ಹಾಂ. ಮತ್ತೆ ಅಣ್ಣ, ಇವಾಗ ಎಲೆಕ್ಟ್ರಿಸಿಟಿ ಅಂತೀರಾ, ಈಗ ಎಲೆಕ್ಟ್ರಿಸಿಟಿ ಎದಕ್ಕೆ ಬೇಕಣ್ಣ ಇಲ್ಲಿ?
ಎಲೆಕ್ಟ್ರಿಸಿಟಿ ಅಂತಂದರೆ ಮರಿಗೆ ಇದೇನು ಬ್ರೂಡಿಂಗ್ ಮಾಡಿದ್ದೀವಲ್ಲ, ಈ ಬ್ರೂಡಿಂಗ್ ಅಂತ ಹೇಳ್ತೀವಿ, ಇದನ್ನು ಮರಿ ಬಿಡೋಕ್ಕೆ ಅಂತ ಹೇಳ್ಬಿಟ್ಟು.
ಹಾಂ, ಬ್ರೂಡಿಂಗ್ ಅಂದರೆ ತಾಟ್ಪಾಲ್ ಹಾಕಿದಿರಲ್ಲ ಅದ?
ಈ ಸುತ್ತ ಟಾರ್ಪಲ್ ಹಾಕ್ಬಿಟ್ಟು ಮರಿ ಬಂದು ಅವಾಗ ತಾನೇ ಹುಟ್ಟಿರೋದು ಮರಿ ಬರುತ್ತೆ ಯಾಚರೆಯಲ್ಲಿ, ಅವಾಗ ತಾನೇ ಮೊಟ್ಟೆಯಿಂದ ಹೊರಗೆ ಬಂದಿರೋ ಮರಿ ಸೀದಾ ಫಾರಮ್ಮಿಗೆ ತರೋದು, ಅದನ್ನೆಲ್ಲೂ ಇದು ಮಾಡಲ್ಲ.
ಹಾಂ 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 ಹಾಂ
ಇದನ್ನು ಗಾಳಿ ಹೊರಗಿಂದ ಬರ್ದಂಗೆ, ಈಗ ನಾವೇನು ಮರಿ ಅಂತಂದರೆ ನಾಟಿ ಕೋಳಿ ಮರಿ ಕುಂಡ್ರಿಸಿದಾಗ ಮರಿ ಆಗುತ್ತೆ, ಅದು ಕೋಳಿ ಕಾವು ಕೊಡುತ್ತೆ.
ಹಾಂ
ಇದಕ್ಕೆ ನಾವೇನು ಇದಕ್ಕೆ ಪ್ರತ್ಯೇಕವಾಗಿ ಇದಕ್ಕೆ ಕಾವು ಕೊಡಬೇಕು.
ಹಾಂ ಹಾಂ ಹಾಂ
ಇದು ಬಗ್ಗೆ ಗ್ಯಾಸ್ ಬ್ರೂಡಿಂಗ್ ಅಂತ ಬರುತ್ತೆ, 200 ಕ್ಯಾಂಡ್ಲು ಬಲ್ಬ್ ಬರ್ತಾವನ್ನೆಲ್ಲ ಬಿಟ್ಟು ಇದರೊಳಗೆ ಹೀಟು ಒಂದು 75-80 ಡಿಗ್ರಿ ಹೀಟ್ ಬರೋ ಥರ ಇದ್ರೊಳಗೆ ಮೇಂಟೈನ್ ಮಾಡಬೇಕು.
ಹಾಂ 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 ಹಾಂ. ಇದ್ರೊಳಗೆ ಮಾಡಬೇಕು.
ಇದ್ರೊಳಗೆ ಎಷ್ಟು ದಿವಸ, ಒಂದು 10 ದಿನ ಮಾಡಬೇಕಾಗುತ್ತೆ ಈ ಥರ.
10 ದಿನ. ಹಾಂ
ಹೊರಗೆ ಬೆಳಗ್ಗೆ ಬಿಸಿಲು ಟೆಂಪ್ರೇಚರ್ ಆಯ್ತು ಅಂದ್ರೆ ಅವಾಗೇನು ಬೇಕಾಗಲ್ಲ.
ಹಾಂ.
ನೈಟು ಶೀತದ ಗಾಳಿ ಇಲ್ಲ ಸ್ವಾನೆ ಮಳೆ ಈ ಥರ ಏನಾರ ಇತ್ತು ಅಂದರೆ ಬೆಳಗ್ಗೆ ಸಾಯಂಕಾಲ ಕೊಡಬೇಕಾಗುತ್ತೆ, ರಾತ್ರಿನೂ ಕೊಡಬೇಕಾಗುತ್ತೆ ಚಳಿಗಾಲದಲ್ಲಿ.
ಹ್ಞೂ ಹ್ಞೂ. ಹಾಂ, ಚಳಿಗಾಲದಲ್ಲಿ. ಹಾಂ ಹಾಂ. ಇವಾಗ ಬೇಸಿಗೆಗಾಲದಲ್ಲಿ ಏನಾದ್ರು ಬೇಕಾಗುತ್ತಾ?
ಬೇಸಿಗೆಕಾಲದಲ್ಲಿ ನೈಟು ಕೊಡಬೇಕಾಗುತ್ತೆ ಮರೀಲಿ ಒಂದು 8 ದಿವಸ ಕೊಡಬೇಕಾಗುತ್ತೆ.
ಹಾಂ
ಒಂದು 8-10 ದಿವಸ ಆದಮೇಲೆ ಏನು ಬೇಕಾಗಲ್ಲ. ಇನ್ನೊಂದು ಏನು ಹೇಳೋದಪ್ಪ ಈ ನಮ್ಮ ಸ್ನೇಹಿತರುಗಳಿಗೆ ಅಂತಂದರೆ, ಶೆಡ್ ನಿರ್ಮಾಣ ಮಾಡ್ತೀವಿ ಅನ್ನೋದು ದೊಡ್ಡದಲ್ಲ, ಶೆಡ್ ಮಾಡ್ತೀವಿ ಕೋಳಿ ಫಾರಂ ಮಾಡ್ತೀವಿ ಅನ್ನೋದು ದೊಡ್ಡದಲ್ಲ.
ಹಾಂ ಹಾಂ ಹಾಂ
ಶೆಡ್ ನಿರ್ಮಾಣ ಮಾಡಿದ ಮೇಲೆ 10 ಲಕ್ಷ ಇನ್ವೆಸ್ಟ್ ಮಾಡಿದ ಮೇಲೆ ಅದ್ರಲ್ಲಿ ಕಷ್ಟಪಟ್ಟು ಕೆಲಸ ಮಾಡೋಂಗಿದ್ರೆ ಮಾತ್ರ ಮಾಡಬೇಕಾಗ್ತೈತಿ.
ಹಾಂ ಹಾಂ
ಸುಮ್ಮನೆ ಶೆಡ್ ಮಾಡಿದ್ವಿ, ಶೆಡ್ ಮಾಡಿದ ತಕ್ಷಣ ಆದಾಯ ಬರ್ತೈತಿ ಅನ್ನಂಗಿಲ್ಲ.
ಹಾಂ.
ಕೋಳಿ ಒಳಗೆ ಬೆಳಗ್ಗೆ ಸಾಯಂಕಾಲ ಅದ್ರದ್ದು ಏನು ಕೆಲಸ ಇರುತ್ತೋ ಅದನ್ನ ಕೆಲಸ ಕಂಪಲ್ಸರಿ ಅವತ್ತಿನ ಕೆಲಸ ಅವತ್ತೇ ಮಾಡಬೇಕಾಗುತ್ತೆ.
ಹ್ಞೂ ಹ್ಞೂ.
ಏನು ಉದ್ದೇಶ ಅಂತಂದರೆ, ಇದು 40 ದಿವಸದ ಬೆಳೆ ಅಷ್ಟೇ. ಇದು 40 ದಿವಸ ಇರೋದ್ರಿಂದ ಅವತ್ತಿನ ಕೆಲಸ ಅವತ್ತೇ ಮುಗಿಬೇಕು.
ಹಾಂ
ತೋಟದ ಕೆಲಸ ಒಂದು ದಿವಸ ಲೇಟಾಗಿ ಮಾಡ್ಬೋದು, ಹೊಲದ ಕೆಲಸ ಒಂದು ದಿವಸ ಲೇಟಾಗಿ ಮಾಡ್ಬೋದು ಜಮೀನಿಂದ.
ಹಾಂ.
ಇದು ಹಂಗಿರಲ್ಲ, ಒಂದು ದಿವಸ ಲೇಟ್ ಆದರೆ ಒಂದು ದಿವಸದ ಫೀಡು ವೇಸ್ಟ್ ಆಗ್ತಾ ಹೋಗುತ್ತೆ ಇದ್ರದ್ದು.
ಟೈಮ್ ಟೈಮಿಗೆ ಸರಿಯಾಗಿ ಫೀಡ್ ಹಾಕ್ಬೇಕು, ನೀರು ಕೊಡಬೇಕು.
ಟೈಮ್ ಟೈಮಿಗೆ ಫೀಡ್ ಹಾಕ್ಬೇಕು, ಟೈಮ್ ಟೈಮಿಗೆ ಇದ್ರದ್ದು ಏನು ಕೆಲಸ ಇರುತ್ತೋ ಅವತ್ತಿಂದ ಇನ್ ಟೈಮಿಗೆ ಕೆಲಸ ಮುಗಿಬೇಕಿದು.
ಹಾಂ
ಇಲ್ಲದೆ ಹೋದ್ರೆ ಏನಾಗುತ್ತೆ, ನಮಗೆ ಬರೋ ಇನ್ಕಮ್ಮಲ್ಲಿ ಕಡಿಮೆ ಆಗ್ತಾ ಬರ್ತೈತಿ.
ಹಾಂ. ಹಾಂ ಸ್ನೇಹಿತರೆ, ಇದಿಷ್ಟು ಮಾಹಿತಿ ಬಂದ್ಬಿಟ್ಟು ಯಾವ ರೀತಿ ಶೆಡ್ ನಿರ್ಮಾಣ ಮಾಡಬೇಕಂತೇಳಿ. ಈ ಮುಂದಿನ ಸಂಚಿಕೆಯಲ್ಲಿ ನಾವು ಯಾವ ರೀತಿ ನಾವು ಒಂದು ಕಂಪ್ನಿನ ಜಾಯಿನ್ ಆಗ್ಬೋದು ಮತ್ತು ಯಾವ ರೀತಿ ಕೋಳಿ ಫಾರ್ಮ್ನಲ್ಲಿ ಒಳ್ಳೆ ಆದಾಯ ಪಡಿಬೋದು ಅಂತೇಳಿ ಇನ್ನು ಮುಂದಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ.